ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ. ಸಕಾಲಕ್ಕೆ ಮಳೆ ಬಾರದೆ ರೈತರು ಜಾನುವಾರುಗಳಿಗೆ ನೀರು ಸಿಗದೆ ಜೀವನ ನಿರ್ವಹಣೆ ತ್ರಾಸದಾಯಕವಾಗಿತ್ತು. 3 ತಿಂಗಳಿನಿಂದ ಹಿರಣ್ಯಕೇಶಿ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಈಗ ಜಿಲ್ಲಾ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರ ಆದೇಶದ ಮೇರೆಗೆ 200 HP ಮೋಟಾರ್ಗಳನ್ನು ಯರ್ನಾಳ್ ಬ್ರಿಡ್ಜ್ಗೆ ಕೂಡಿಸಿ ನೀರು ಲಿಫ್ಟ್ ಮಾಡುವ ಮೂಲಕ ಬಸ್ತವಾಡ್, ಯರ್ನಾಳ್, ಚಿಕಾಲ್ಗುಡ್ಡದವರೆಗೆ ನೀರು ಹರಿಯುತ್ತಿದ್ದು ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಇದೇ ವೇಳೆ ಮುಖಂಡರಾದ ಶಶಿಕಾಂತ್ ನಾಯ್ಕ್ ಹಾಗೂ ಮಹಂತೇಶ್ ಮಗದುಂ ಮಾತನಾಡಿ, ಸತೀಶ್ ಜಾರಕಿಹೊಳಿ ಅವರ ಸತತ ಪ್ರಯತ್ನದಿಂದ ಬರುವಂತ ದಿನಗಳಲ್ಲಿ ಹಿರಣ್ಯಕೇಶಿ ನದಿ ಬತ್ತುವಂತ ಪರಿಸ್ಥಿತಿ ಬರುವುದಿಲ್ಲ. ಸುಲ್ತಾನ್ಪುರ ಬ್ರಿಡ್ಜ್ನಿಂದ ಚಿಕಾಲಗುಡ್ಡದವರೆಗೆ 12 ತಿಂಗಳು ನೀರು ಇರುತ್ತೆ. ರೈತರು ಜಾನುವಾರುಗಳಿಗೆ ಸಂಪೂರ್ಣ ನೀರು ಸಿಗುತ್ತೆ ಅಂತ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, Badakundri.
Hiranyakeshi ನದಿಯ ದಡದೊಳಗೆ ಬೇಸಿಗೆಗಾಲದಾಗ ಸುಮಾರು 5-6 ತಿಂಗಳ ಯಾವ ಸಂದರ್ಭ ಕುಡಿಯಾಕ, ದನಗಳಿಗೆ ಕುಡಿಯಾಕ, ಜನರಿಗೆ ಕುಡಿಯಾಕ ಅಥವಾ ಜಮೀನುಗಳಿಗೆ ನೀರು ಇರ್ತಿರ್ಲಿಲ್ಲ. ಈ ಸಂದರ್ಭವನ್ನು ನೋಡಿ ಸಾಮಾನ್ಯ ನಮ್ಮ ಈ ಭಾಗದ ಅನೇಕ ರೈತರು ಅನೇಕ ಬಾರಿ ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿಯನ್ನು ಸಾಕಷ್ಟು ಬಾರಿ ಕಳೆದ ಒಂದು 25-30 ವರ್ಷದಿಂದ ಮಾಡ್ಕೊಂಡಿದ್ದಾರೆ, ಆಗಿರಲಿಲ್ಲ. ಕಳೆದ ಒಂದು ತಿಂಗಳ ಹಿಂದೆ ರೈತ ಹಿತರಕ್ಷಣಾ ವೇದಿಕೆ ಅವರೊಂದು ಸಾವಿರಾರು ಜನ ಈ ಭಾಗದ ಜನ ಹಿರಣ್ಯಕೇಶಿ ದಡದ ಮೇಲೆ ಇರ್ತಕ್ಕಂಥ ಅನೇಕ ರೈತರು ಸ್ಟ್ರೈಕ್ ಮಾಡಿ ಒಂದು ದಿನದ ಮಟ್ಟಿಗೆ ಇದನ್ನು ಸರ್ಕಾರದ ಗಮನ ಸೆಳೆಯೋಣ ಅಂತ ಹೇಳಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಅವರ ಜಾರಕಿಹೊಳಿ ಅವರ ಗಮನ ಸೆಳೀತಕ್ಕಂಥ ಕೆಲಸ ಮಾಡಿದ್ರು. ಅದು ಮುಂಚೆನೇ ಕೂಡ ಈ ಸ್ಟ್ರೈಕ್ ಮಾಡ್ತೀವಿ, ಆ ರೈತರು ಅದ್ರ ಬಗ್ಗೆ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದರು. ನಾನು ಕೂಡ ನನ್ನ ಜೊತೆಗೆ ಜಿಲ್ಲಾ ಪಂಚಾಯತ್ ಸದಸ್ಯರಂತ ಮಗ್ದುಮ್ ಅವರು, ಆಮೇಲೆ ಹೆಬ್ಬಾಳದ ಪಾಟೀಲರು, ಅನೇಕ ಪ್ರಮುಖರು ಬೆಂಗಳೂರದೊಳಗಿದ್ದಾಗ ಹೇಳಿದಾಗ CA ಅವ್ರಿಗೆ ಫೋನ್ ಮಾಡಿ ಇಮಿಡಿಯೇಟ್ ಇದನ್ನು ನೀರು ಬಿಡ್ತಕ್ಕಂಥದ್ದು ಹೇಳಿದರು. ಎಲ್ಲ ಕೆನಾಲ್ಗಳಿಗೆ ನೀರು ಬಿಡಲಾರ್ದಂಥ ಸ್ಥಿತಿಯೊಳಗಿದ್ದಾಗೂ ಕೂಡ ಕುಡಿಯುವ ನೀರು ಸಮಸ್ಯೆ ಹಿನ್ನೆಲೆಯಲ್ಲಿ ಕೆನಾಲ್ಗಳಿಗೆ, ಲಿಫ್ಟ್ ಇರಿಗೇಷನ್ಗಳಿಗೆ, ಈ ಭಾಗದ ಎಲ್ಲ ಲಿಫ್ಟ್ ಇರಿಗೇಷನ್ಗಳಿಗೂ ಕೂಡ ನೀರು ಬಿಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಿ ಮನೆಯೊಳಗೆ ಮದುವೆ ಇದ್ದರು ಮದುವೆ ಬಿಟ್ಟ ಇವತ್ತು ಈ ಭಾಗದೊಳಗೆ ಸಂಚಾಲನ ಮಾಡಿ ಪ್ರವಾಸ ಮಾಡಿ ಈ ಸಮಸ್ಯೆನ ಅರ್ಥಕೊಂಡು ಇವತ್ತು ಅವ್ರು ಖುದ್ದಾಗೆ ನಾವು ಏನು ಮನವಿ ಮಾಡ್ಕೊಂಡಿದ್ವಿ ಈ ಭಾಗಕ್ಕೆ ಇಲ್ಲಿ ಲಿಫ್ಟ್ಗೆ ಈ ಏನು ಯರ್ನಾಳ್ ಬಂದರ್ಕ್ ಒಂದು ಸಂಪೂರ್ಣ ನೀರು ತುಂಬತಕ್ಕಂಥ ಕೆಲಸ ಮಾಡಿದ್ರೆ.
ನಮಸ್ಕಾರ.
ನದಿ ಮಾತೆಯಾದ ಹಿರಣ್ಯಕೇಶಿಗೆ ನಮಸ್ಕರಿಸಿ, ಯಾವತ್ತು ಈ ಭಾಗದ ಸುಮಾರು ಸುಲ್ತಾನ್ಪುರದಿಂದ ಚಿಕ್ಕಾಲ್ಗುಡ್ಡದವರೆಗೆ ಬರುವಂಥ ಎಲ್ಲ ಹಳ್ಳಿಗಳಿಗೆ, ಉದಾಹರಣೆಯಾಗಿ ಹೊಸೂರಾಗಲಿ, ಇಂಗ್ಳಿ ಆಗಲಿ, ಯರಗಟ್ಟಿ, ಯರ್ನಾಳ್, ಬಡ್ಕುಂದ್ರಿ, ಕುರ್ನಿ, ಚಿಕ್ಕಾಲ್ಗುಡ್ಡ, ಗೋತ್ರಿ, ಅರ್ಜುನವಾಡ್, ಹೆಬ್ಬಾಳ್ ಈ ಮುಂತಾದ ಗ್ರಾಮಗಳಿಗೆ ಈ ಸುಮಾರು 3-4 ತಿಂಗಳಿಂದ ಹಿರಣ್ಯಕೇಶಿ ನದಿ ಬರಿದಾಗಿದ್ದು, ಆ ಎಲ್ಲ ರೈತರು ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೂ ಹಾಗೂ ಜಿಲ್ಲಾ ಮಂತ್ರಿಗಳಾದವರಿಗೆ ಎಲ್ಲ ರೈತರು ಮನವಿ ಮಾಡಿಕೊಂಡಾಗ, ಈ ನೀರು ತುಂಬಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಅಂದ್ಕೊಂಡಾಗ, ಹಿರಿಯರಾದ ಶ್ರೀ ಶಶಿಕಾಂತಣ್ಣ ನಾಯ್ಕರವರ ಒಂದು ಸಲಹೆ ಸೂಚನೆಯ ಮೇರೆಗೆ ಹಾಗೂ ಈ ಭಾಗದ ಎಲ್ಲ ರೈತರ ಒಂದು ಒಪ್ಪಿಗೆಯ ಮೇರೆಗೆ ಈ ಯರ್ನಾಳ್ ಬ್ಯಾರೇಜ್ಗೆ ಸುಮಾರು 200 ಹಾರ್ಸ್ಪವರ್ ನೀರು ಎತ್ತಿ ಮುಗಿಯುವಂಥ ಒಂದು ಮೋಟರ್ ಪಂಪ್ಸೆಟ್ಗಳನ್ನು ನಮ್ಮ ಹುಣಸಾಳ್ ಶುಗರ್ಸ್, ಸತೀಶ್ ಶುಗರ್ಸ್ ವತಿಯಿಂದ ಅವರ ಸಿಬ್ಬಂದಿಯವರ ಒಂದು ಸಹಕಾರದಿಂದ ಇವತ್ತು ಮೋಟರ್ಗಳು, ಮೂರು ಮೋಟರ್ಗಳು ಪ್ರಾರಂಭ ಆಗಿ ರೈತರು ಖುಷಿಯಾಗಿ ನೀರು ಇವತ್ತಿನ ದಿನ ಹೊಳೆವನಗುಡಿ ಬ್ರಿಡ್ಜ್ದವರೆಗೆ ನೀರು ಹೋಗಿದ್ದು, ಇದು ಚಿಕ್ಕಾಲ್ಗುಡ್ಡ ಬ್ಯಾರೇಜ್, ಹೆಬ್ಬಾಳ ಬ್ಯಾರೇಜ್ವರೆಗೂ ನೀರು ತಲುಪಿಸುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಈಗಾಗಲೇ ತಮ್ಮ ರೈತರಿಗೆ ಒಂದು ಮಾಹಿತಿ ಕೊಡಬೇಕಂದ್ರೆ, ತುಪ್ಪದಾಳ್ ಬ್ಯಾರೇಜದ ಎತ್ತರವನ್ನು ಸಹ ಈಗ ಹುಣಸಾಳ್ ನಮ್ಮ ಸತೀಶ್ ಫೌಂಡೇಶನ್ ವತಿಯಿಂದ ಆ ಕಾರ್ಯವನ್ನು ಈಗಾಗಲೇ ಹಮ್ಮಿಕೊಂಡಿದ್ದು, ಬಳಿ ಹಾಕುವಂಥ ವ್ಯವಸ್ಥೆ ಇನ್ನು 2-3 ದಿನದಲ್ಲಿ ಮುಕ್ತಾಯ ಆಗ್ತಾ ಇತ್ತು. ಅದನ್ನು ಆ ಬಳಿ ಹಾಕೋದ್ರಿಂದ ಸುಮಾರು ಒಂದು 3 ಫೂಟ ನೀರು ನಿಲ್ಲುವಂಥ ಒಂದು ಅವಕಾಶವಿದ್ದು, ಆ ನೀರಿನಿಂದ ಈ ಭಾಗದ ಸಂಪೂರ್ಣ ರೈತರಿಗೆ, ಎಲ್ಲ ರೈತರಿಗೆ ಈ ಬರಗಾಲ ದಿವಸದಲ್ಲಿ ಕೂಡ ದನಗಳ ಕರುಗಳಿಗೆ ನೀರು, ಪ್ರಾಣಿ ಪಕ್ಷಿಗಳಿಗೆ ನೀರು, ಜಮೀನುಗಳಿಗೆ ನೀರು ಹಾಯಿಸುವಂಥ ಒಂದು ವ್ಯವಸ್ಥೆ ಮಾಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೂ ಹಾಗೂ ಈ ಕಾರ್ಯವನ್ನು ಬಹಳ ಯಶಸ್ವಿಯಾಗಿ ಪೂರೈಸಿದಂಥ ನಮ್ಮ ಹುಣಸಾಳ್ ಶುಗರ್ಸದ ಸಮಸ್ತ ಸಿಬ್ಬಂದಿ ವರ್ಗದವರಿಗೂ.
ಕೇವಲ ಒಂದು ತಿಂಗಳು ಮಾತ್ರ.